ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ RRB railway ನೇಮಕಾತಿಗೆ ಸಂಬಂಧಪಟ್ಟಂಥ ಮಾಹಿತಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. RRB ನೇಮಕಾತಿ 2020ರಲ್ಲಿ 25ರಲ್ಲಿ ಡಿ ಗ್ರೂಪ್ ಹುದ್ದೆಗಳನ್ನು ಕರೆಯಲಾಗಿದ್ದು, ಈ RRB ನೇಮಕಾತಿಗೆ ಸಂಬಂಧಪಟ್ಟಂಥ ಡಿ ಹುದ್ದೆಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಮಾಹಿತಿಯ ಬಗ್ಗೆ ಯಾವ ರೀತಿ ಅಧಿಸೂಚನೆ ಹೊರಡಿಸಲಾಗಿದೆ, ಖಾಲಿ ಹುದ್ದೆಗಳು ಎಷ್ಟು ಮತ್ತು RRB ನೇಮಕಾತಿ ಡಿ ಗ್ರೂಪ್ ಹುದ್ದೆಯನ್ನು ಅರ್ಜಿ ಸಲ್ಲಿಸಲು ಏನು ನೇಮಕಾತಿ ಅರ್ಜಿ ಸಲ್ಲಿಸಲು ಯಾವ್ಯಾವ ಒಂದು ಮಾನದಂಡಗಳಿದ್ದಾವೆ, ಯಾವ್ಯಾವ ಅರ್ಹತೆಗಳು ಬೇಕಾಗ್ತವೆ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. RRB ನೇಮಕಾತಿ 2025. ರೈಲ್ವೆ ನೇಮಕಾತಿ ಮಂಡಳಿ RRB group D ನೇಮಕಾತಿ 2020ನ್ನು ಪ್ರಕಟಿಸಿದೆ. ಇದು ಭಾರತದಾದ್ಯಂತ ಅಭ್ಯರ್ಥಿಗಳಿಗೆ 32,000 ಹುದ್ದೆಗಳನ್ನು ನೀಡುತ್ತದೆ. RRB ಅಂತಂದ್ರೆ ಗ್ರೂಪ್ ಡಿ ಹುದ್ದೆಗಳನ್ನು ಸುಮಾರು 32,000 ಹುದ್ದೆಗಳನ್ನು ಈಗಾಗಲೇ ಅಂತಂದ್ರೆ ಅಧಿಸೂಚನೆಯನ್ನು ಹೊರಡಿಸಿರುವಂಥ ನೋಡ್ತೀವಿ. 17ನೇ ಡಿಸೆಂಬರ್ 2024ರಂದು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇನ್ನು ಅಪ್ಲಿಕೇಶನ್ ಪ್ರಕ್ರಿಯೆ ಯಾವ ರೀತಿ ಅಪ್ಲಿಕೇಶನ್ ಯಾವಾಗ ನಾವು ಈ ಒಂದು ಅಪ್ಲಿಕೇಶನ್ನ ಅಪ್ಲೈಯನ್ನು ಮಾಡ್ಬೋದು ಅಂತಂದ್ರೆ ಯಾವ ಒಂದು ದಿನಾಂಕದಂದು ಅಪ್ಲಿಕೇಶನ್ ಪ್ರಕ್ರಿಯೆಯು 23 ಜನವರಿ 2025ರಂದು ಪ್ರಾರಂಭವಾಗ್ತದೆ. ಅಂದರೆ ಅಪ್ಲಿಕೇಶನ್ ಪ್ರಾರಂಭವಾಗುವಂಥದ್ದು, ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಾರಂಭವಾಗುವಂಥದ್ದು 23 ಜನವರಿ 2025ರಂದು. 23ನೇ ಫೆಬ್ರವರಿ 2025ರಂದು ಕೊನೆಯಗೊಳ್ಳುತ್ತದೆ. ಅಂದರೆ ಕೊನೆಯ ದಿನಾಂಕ ಅಂತ ಕರಿತೀವಿ. 23 ಜನವರಿ 2025ರಿಂದ ಈ ರೈಲ್ವೆ ಮಂಡಳಿ ರೈಲ್ವೆ ನೇಮಕಾತಿ ಗ್ರೂಪ್ ಡಿ ಹುದ್ದೆಗಳಿಗೆ ನಾವಂತಂದ್ರೆ ಅರ್ಜಿಯನ್ನು ಹಾಕಲು 23 ಜನವರಿ 2025ರಿಂದ ಸ್ಟಾರ್ಟ್ ಆಗ್ತದೆ. ಇನ್ನು ಕೊನೆಯ ದಿನಾಂಕ ಅಂತಂದ್ರೆ 23 ಫೆಬ್ರವರಿ 2025ರಂದು ಅರ್ಜಿ ಸಲ್ಲಿಸುವ ಒಂದು ಕೊನೆಯ ದಿನಾಂಕ ಅಂತ ಕರಿತೀವಿ. ಪರೀಕ್ಷೆಯನ್ನು ಆನ್ಲೈನ್ ಮೋಡ್ನಲ್ಲಿ ಕಂಪ್ಯೂಟರ್ ಬೇಸ್ ಆಧಾರಿತ ಅಂತಂದ್ರೆ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ಈ ಒಂದು ಹುದ್ದೆಗಳಿಗೆ ನಡೆಸಲಾಗ್ತದೆ. ಅರ್ಹ ಅಭ್ಯರ್ಥಿಗಳು 10ನೇ ಅಥವಾ 12ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಅಂದರೆ ಯಾವ ಒಂದು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಯಾವ ಒಂದು ಕ್ವಾಲಿಫಿಕೇಷನ್ ಒಳಗೊಂಡಿರಬೇಕಂತಂದ್ರೆ ಅರ್ಹ ಅಭ್ಯರ್ಥಿಗಳು 10ನೇ ತರಗತಿ ಅಥವಾ 12ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. 18ರಿಂದ 30 ವರ್ಷದೊಳಗಿನವರಿಗೆ 30 ವರ್ಷದೊಳಗಿನ ಅಭ್ಯರ್ಥಿಗಳು ಅಂತಂದ್ರೆ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕ ಏನಂತಂದ್ರೆ ಈ ಅರ್ಜಿ ಶುಲ್ಕ ಎಷ್ಟಿದೆ ಅಂತಂದ್ರೆ ಸಾಮಾನ್ಯ OBC ಅಭ್ಯರ್ಥಿಗಳಿಗೆ 500 ರೂಪಾಯಿ ಇದೆ. SC ST ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುವಂಥದ್ದು ನೋಡ್ತೀವಿ. ಇನ್ನು ಯಾವ ಯಾವ ಒಂದು ವೆಬ್ಸೈಟ್ನಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬಹುದು ಅಂತಂದ್ರೆ rrbcdg.gov.in ಮೂಲಕ ಆನ್ಲೈನಲ್ಲಿ ಅಂತಂದ್ರೆ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಭಾರತೀಯ ರೈಲ್ವೆ ಯಲ್ಲಿ ಸರ್ಕಾರಿ ಉದ್ಯೋಗಗಳನ್ನು ಬಯಸುವ ವ್ಯಕ್ತಿಗಳಿಗೆ ಈ ಒಂದು ನೇಮಕಾತಿ ಬಹಳಷ್ಟು ಅಂತಂದ್ರೆ ಅವಕಾಶವನ್ನು ಒದಗಿಸಿರುವಂತ ನೋಡ್ತೀವಿ. ಇನ್ನು RRB ನೇಮಕಾತಿ 2025ರ ಅವಲೋಕನ ಅಂದರೆ ನಾವು ನೋಡ್ತಾ ಹೋಗೋಣ. ಪೋಸ್ಟ್ ಹೆಸರು, ಈ RRB ನೇಮಕಾತಿ 2025ರ ಈ ಒಂದು ಹುದ್ದೆಯ ಹೆಸರು ಏನಂತಂದ್ರೆ ಗ್ರೂಪ್ ಡಿ ಹುದ್ದೆಗಳು ಅಂತ ನೋಡ್ತೀವಿ. ಒಟ್ಟು ಖಾಲಿ ಹುದ್ದೆಗಳು ಎಷ್ಟಂದ್ರೆ 32,000 ಖಾಲಿ ಹುದ್ದೆಗಳು. ಎಷ್ಟು? 32,000 ಖಾಲಿ ಹುದ್ದೆಗಳು. ಇನ್ನು ಅಧಿಸೂಚನೆ ಹೊರಡಿಸಿರುವಂಥ ದಿನಾಂಕ ಯಾವುದಂತಂದ್ರೆ ಅಧಿಸೂಚನೆ ಹೊರಡಿಸಿರುವಂಥ ದಿನಾಂಕ 17ನೇ ಡಿಸೆಂಬರ್ 2025ರಂದು ಈ ಒಂದು ರೈಲ್ವೆ ನೇಮಕಾತಿ ಗ್ರೂಪ್ ಡಿ ಹುದ್ದೆಯನ್ನು ಅಧಿಸೂಚನೆಯನ್ನು ಹೊರಡಿರುವಂಥದ್ದು. ಇನ್ನು ಅಪ್ಲಿಕೇಶನ್ ಪ್ರಾರಂಭವಾಗುವಂಥ ದಿನಾಂಕ ಜನವರಿ 23, 2025 ಅಂತಂದ್ರೆ ಅಪ್ಲಿಕೇಶನ್ ಪ್ರಾರಂಭವಾಗ್ತದೆ. ಇನ್ನು ಅಪ್ಲಿಕೇಶನ್ ಕೊನೆಗೊಳ್ಳುವ ದಿನಾಂಕ ಅಂತಂದ್ರೆ ಅಂತಿಮ ದಿನಾಂಕ ಯಾವುದಂತಂದ್ರೆ 23 ಫೆಬ್ರವರಿ 2025 ಅಂತಂದ್ರೆ ಈ ಅಪ್ಲಿಕೇಶನ್ ಹಾಕುವಂಥ ಒಂದು ಕೊನೆಯ ದಿನಾಂಕ ಅಂತ ನೋಡ್ತೀವಿ. ಪರೀಕ್ಷೆ ಯಾವ ರೀತಿ ನಡೀತದೆ? ಪರೀಕ್ಷೆಯ ಮೋಡ್ ಅಂತಂದ್ರೆ ಆನ್ಲೈನ್ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತದೆ. ಆನ್ಲೈನ್ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ಆನ್ಲೈನ್ನಲ್ಲಿ ನಡೆಸಲಾಗ್ತದೆ. ಇನ್ನು ಶೈಕ್ಷಣಿಕ ಅರ್ಹತೆ ಏನು ಬೇಕಂತಂದ್ರೆ 10ನೇ ತರಗತಿ ಅಥವಾ 12ನೇ ತರಗತಿಯಲ್ಲಿ ಪಾಸಾಗಿರಬೇಕು. ಇನ್ನು ವಯಸ್ಸಿನ ಮಿತಿ ಎಷ್ಟಂತಂದ್ರೆ 18ರಿಂದ 30 ವರ್ಷದೊಳಗಿನ ವಿದ್ಯಾರ್ಥಿಗಳಾಗಿರಬೇಕು ಅಂತ ಅಭ್ಯರ್ಥಿಗಳಾಗಿರಬೇಕು. ಇನ್ನು ಅರ್ಜಿ ಶುಲ್ಕ ಎಷ್ಟಂತಂದ್ರೆ ಸಾಮಾನ್ಯ OBC ಅಭ್ಯರ್ಥಿಗಳು 500, SC ST ಅಭ್ಯರ್ಥಿಗಳು ಅಂತಂದ್ರೆ 250 ಅರ್ಜಿ ಶುಲ್ಕವನ್ನು ಭರಿಸಿಸುವ. ಅಧಿಕೃತ ವೆಬ್ಸೈಟ್ ಯಾವುದಂತಂದ್ರೆ rrbcdg.gov.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. RRB ನೇಮಕಾತಿ 2025 ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದ್ದು, ಈ ಗ್ರೂಪ್ ಡಿ ಹುದ್ದೆಗಳನ್ನು ಯಶಸ್ವಿಯಾಗಿ ಅರ್ಜಿ ಸಲ್ಲಿಸಲು ಈ ಹಂತಗಳನ್ನು ಅನುಸರಿಸಬೇಕಾಗ್ತದೆ. ಮೊದಲನೇ ಹಂತ ಏನಂತಂದ್ರೆ ನಾವು rrbcdg.gov ಈ ಒಂದು ವೆಬ್ಸೈಟ್ಗೆ ಹೋಗಿ ಎರಡನೇ ಹಂತ ಅಂತಂದ್ರೆ ನೇಮಕಾತಿ ವಿಭಾಗಕ್ಕೆ ಹೋಗಿ ಮತ್ತು RRB group D ನೇಮಕಾತಿ 2025ನ ಕ್ಲಿಕ್ ಮಾಡಬೇಕು. ಅಲ್ಲಿ ಅನನ್ಯ ಲಾಗಿನ್ ಐಡಿಯನ್ನು ರಚಿಸಲು ನಿಮ್ಮ ಇಮೇಲ್ ID ಮತ್ತು ಫೋನ್ ಸಂಖ್ಯೆಯನ್ನು ಕೇಳ್ತದೆ. ನಾವು ಅಲ್ಲಿ ಇಮೇಲ್ ID ಮತ್ತು ಮೊಬೈಲ್ ನಂಬರನ್ನು ಹಾಕಬೇಕು. ಇನ್ನು ವೈಯಕ್ತಿಕ ಮಾಹಿತಿಗಳನ್ನು, ಶೈಕ್ಷಣಿಕ ಅರ್ಹತೆಗಳು, ಸಂಪರ್ಕ ವಿವರಗಳಂಥ ನಿಖರವಾದಂಥ ಒಂದು ವಿವರಗಳೊಂದಿಗೆ ಲಾಗಿನ್ ಮಾಡಿ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕು. ಮೊದಲಿಗೆ ಅಂತಂದ್ರೆ ನಮ್ಮೆಲ್ಲ ಅಲ್ಲಿ ಬೇಕಾಗಿರುವಂಥ ಮಾಹಿತಿಗಳನ್ನೆಲ್ಲ ಹಾಕಿ ನಾವು ಅಂತಂದ್ರೆ ಲಾಗಿನನ್ನು ಮಾಡ್ಕೋಬೇಕಾಗ್ತದೆ. ಇನ್ನು ನಿಮ್ಮ ಇತ್ತೀಚಿನ ಎರಡು ಭಾವಚಿತ್ರ, ಸಹಿ, ಅಗತ್ಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಪ್ರತಿಗಳನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಐದನೇ ಹಂತ ಅಂತಂದ್ರೆ ನಮ್ಮ ಒಂದು ಇತ್ತೀಚಿನ ಭಾವಚಿತ್ರಗಳನ್ನು, ಸಿಗ್ನೇಚರ್ಗಳನ್ನು ಅದನ್ನು ಸ್ಕ್ಯಾನ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಇನ್ನು UPI, net banking ಅಥವಾ ಕ್ರೆಡಿಟ್ ಕಾರ್ಡ್ನಂಥ ಆನ್ಲೈನ್ ಪಾವತಿಗಳ ಮುಖಾಂತರ ಅಂತ ನಾವು ಅರ್ಜಿ ಶುಲ್ಕವನ್ನು ಭರ್ತಿ ಮಾಡಬೇಕು. ಆನ್ಲೈನ್ ಮುಖಾಂತರ ಕೂಡ ಅಂತ ನಾವು ಅರ್ಜಿ ಶುಲ್ಕವನ್ನು ಕೂಡ ಭರ್ತಿ ಅಂತಂದ್ರೆ ಪಾವತಿಸಬಹುದು. ಏಳನೇ ಹಂತ ಅಂತಂದರೆ ಎಲ್ಲ ವಿವರಗಳನ್ನು ಪರಿಶೀಲಿಸಿ ಅರ್ಜಿಯನ್ನು ಕೊನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ, ಸಬ್ಮಿಷನ್ ಮಾಡಬೇಕಾಗ್ತದೆ. ಇನ್ನು ಕೊನೆಗೆ ಅಂತಂದ್ರೆ ಅರ್ಜಿಯನ್ನು ಸಲ್ಲಿಸಿದ ನಂತರ ಅದರ ಒಂದು ಪ್ರಿಂಟೌಟನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಇನ್ನು ಅರ್ಜಿ ಶುಲ್ಕವೆಷ್ಟಂತಂದ್ರೆ ಅರ್ಜಿ ಶುಲ್ಕ ಸಾಮಾನ್ಯ OBC ಅಭ್ಯರ್ಥಿಗಳು 500, SC ST 250 ಅರ್ಜಿ ಶುಲ್ಕವನ್ನು ಪಾವತಿಸಬೇಕು. ಅಗತ್ಯವಿರುವ ದಾಖಲೆಗಳು, ಅರ್ಜಿ ಸಲ್ಲಿಸಲು ಬೇಕಾಗಿರುವಂಥ ದಾಖಲೆಗಳು ಯಾವುವು, ಯಾವ್ಯಾವ ದಾಖಲೆಗಳನ್ನು ನಾವು ಇಟ್ಕೋಬೇಕಾಗ್ತದಂದ್ರೆ ಇತ್ತೀಚಿನ ಎರಡು ಭಾವಚಿತ್ರಗಳು, ಸ್ಕ್ಯಾನ್ ಮಾಡಿರುವಂಥ ಒಂದು ಸಹಿಯನ್ನು, ಶೈಕ್ಷಣಿಕ ಅರ್ಹತೆಗೆ ಸಂಬಂಧಪಟ್ಟಂಥ 10ನೇ ತರಗತಿ ಮತ್ತು 12ನೇ ತರಗತಿಯ ಅಂಕಪಟ್ಟಿ, SC ST OBC ಅಭ್ಯರ್ಥಿಗಳು ಅವರ ಒಂದು ಪ್ರಮಾಣ ಪತ್ರವನ್ನು ನಾವು ಇಲ್ಲಿ ಇಟ್ಕೋಬೇಕಾಗ್ತದೆ. ಸರ್ಕಾರ ನೀಡಿದ ID ಪುರಾವೆ, Aadhaar card, PAN card, voter ID ಇವುಗಳನ್ನು ಇಟ್ಕೋಬೇಕು. ಇನ್ನು ಅಂಗವೈಕಲ್ಯ ಪ್ರಮಾಣ ಪತ್ರ ಅನ್ವಯಿಸಿದರೆ, ಅಂಗವೈಕಲ್ಯ ಇದ್ದರೆ ಅವರು ಅಂಗವಿಕಲ ಪ್ರಮಾಣ ಪತ್ರವನ್ನು ಅವರಲ್ಲಿ ಇರಬೇಕಾಗ್ತದೆ. RRB ನೇಮಕಾತಿ ಪ್ರಕ್ರಿಯೆ 2020ರ ನೇಮಕಾತಿ ಯಾವ ರೀತಿ ನಡೀತದೆ? ಕಂಪ್ಯೂಟರ್ ಆಧಾರಿತ CBT ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತದೆ. ಸಾಮಾನ್ಯ ಜ್ಞಾನ ಇರ್ತದೆ, ಗಣಿತ, ಸಾಮಾನ್ಯ ವಿಜ್ಞಾನದ ಕುರಿತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಅವಧಿ ಅಂತಂದ್ರೆ 90 ನಿಮಿಷಗಳು ಇರ್ತದೆ, 3 ಗಂಟೆ ಇರ್ತದೆ. ಸಾರಿ, 90 ನಿಮಿಷಗಳು ಇರ್ತದೆ. ನಂತರ ದೈಹಿಕ ದಕ್ಷತೆ ಪರೀಕ್ಷೆ ಇರ್ತದೆ. ಅಭ್ಯರ್ಥಿಗಳು ಓಡುವುದು, ಭಾರ ಎತ್ತುವುದು ಇತ್ಯಾದಿ ನಿರ್ದಿಷ್ಟ ದೈಹಿಕ ಕಾರ್ಯಗಳನ್ನು ನಿರ್ವಹಿಸಬೇಕಾಗ್ತದೆ. ದಾಖಲೆ ಪರಿಶೀಲನೆ, ಅರ್ಜಿ ಪ್ರಕ್ರಿಯೆಯಲ್ಲಿ ಸಲ್ಲಿಸಿದ ಮೂಲ ದಾಖಲೆಗಳ ಪರಿಶೀಲನೆ ಆಗ್ತದೆ. ವೈದ್ಯಕೀಯ ಪರೀಕ್ಷೆ ಆಗ್ತದೆ. ಅಭ್ಯರ್ಥಿಗಳು ಕೆಲಸಕ್ಕೆ ಅಗತ್ಯವಿರುವ ದೈಹಿಕ ಮಾನದಂಡಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಫಿಟ್ನೆಸ್ ಪರೀಕ್ಷೆ ಅದು ಎಂತಂದ್ರೆ ಮಾಡಬೇಕಾಗಿರುವಂಥದ್ದು. ಇನ್ನು ಸಂಬಳದ ವಿವರಗಳು, ರೈಲ್ವೆ ಗ್ರೂಪ್ ಡಿ 2025ರ ಈ ಒಂದು ಪೋಸ್ಟ್ಗೆ ಇರುವಂಥ ಗ್ರೂಪ್ ಡಿ ಪೋಸ್ಟ್ಗೆ ಇರುವಂಥ ಸಂಬಳ ಎಷ್ಟಂದ್ರೆ 18,000ರಿಂದ 56,900ರವರೆಗೆ ನಾವು ವೇತನ ಶ್ರೇಣಿಯನ್ನು ವೇತನ ಶ್ರೇಣಿಯನ್ನು ಪಡೆದುಕೊಳ್ಳುವಂಥದ್ದು. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ರೈಲ್ವೆ ನೇಮಕಾತಿ 2025ರ ಗ್ರೂಪ್ ಡಿ ಹುದ್ದೆಗಳ ಬಗ್ಗೆ ನಾವು ಸಂಕ್ಷಿಪ್ತವಾದ ಮಾಹಿತಿಯನ್ನು ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.